ಇಲ್ಲ bro, actually to be honest ಇಲ್ಲ.
but Dubai ಎಲ್ಲ ಹೆಂಗ್ ಸ್ಟಾರ್ಟ್ ಆಯಿತು ಅಂತ?
ಟು ಬಿ ಆನೆಸ್ಟ್ ಹೇಳ್ಬೇಕಂತಂದರೆ
ದುಬೈಯಲ್ಲಿ ಕೆಲಸ ಮಾಡ್ತಿದ್ದಾರೆ ಹೋಗಿ ಅಂದರೆ ಪೆಟ್ರೋಲ್ ಬಂಕಲ್ಲಿ ಇರ್ತಾರೆ ಅಂತ ಒಂದು ಐಡಿಯಾ. ಆ ಗೋಟ್ ಲೈಫ್ ಫಿಲಮ್ ನೋಡ್ಬಿಟ್ಟು ಟೆನ್ಷನ್ ಆಗ್ಬಿಟ್ಟಿದ್ ಬ್ರೋ.
ಬ್ರೋ, ಅವಾಗೆಲ್ಲ ಹಂಗೆ ಇತ್ತು ಬ್ರೋ. ಆ್ಯಕ್ಚುಲಿ ಮೆಟ್ರೋದಲ್ಲಿ ಓಡಾಡಿ ಒಂದು 3 ವರ್ಷ, 3-4 ವರ್ಷ ಆಯ್ತು ಬ್ರೋ.
ಹಾಂ, ಗ್ರೀನ್ ಇದೆ, ಗ್ರೀನ್ ಇದೆ. ನೀವು ಸಾಹುಕಾರ ಮಂದಿ ಬಿಡಿ, ನೀವೇನು
ಹಂಗಲ್ಲ ಬ್ರೋ, ಈಗ ಬೈಕಲ್ಲಿ ಓಡಾಡೋಕ್ಕಾಗತ್ತಾ ಬ್ರೋ?
ಬ್ರೋ? ಬೈಕಲ್ಲಿ ಗೀರೋಸ್ಟ್ ಆಗ್ಬಿಡ್ತೀರಿ, ಬಿಸಿಲಲ್ಲಿ ಓಡಾಡ್ತಾ ಇದ್ದಾರೆ.
ಅದೇ ಅಷ್ಟೇ ಅಷ್ಟೇ ಬ್ರೋ.
ಯಾವ
ಹೆವಿ ಇದೆ ಬ್ರೋ ಬೈಕ್ಗಳು.
ಹಾಂ, ರಾಯಲ್ ಎನ್ಫೀಲ್ಡ್ ಹಂಗ?
ರಾಯಲ್ ಎನ್ಫೀಲ್ಡ್ ಗ್ಯಾಂಗ್ ಇದೆ ಇಲ್ಲಿ ಗೊತ್ತಾ? ದುಬೈ ಚಾಕ್ಲೇಟ್ ಫೇಮಸ್ ಗೊತ್ತಾ?
ಹಾಂ, ಅದೇನು ಪಿಸ್ತಾಶಿಯೋ ಅಂತ ಇದೆಯಲ್ಲ,
ಹಾಂ, oh this is the one. Try ಮಾಡಿ ಬ್ರೋ, ಟ್ರೈ ಮಾಡಿ ಬ್ರೋ.
ಇದನಾ ಪಿಸ್ತಾಶಿಯೋ?
ಹೇಗಿದೆ ಮಗಳೇ? ಮೆಕ್ಯಾನಿಕಲ್ ಬಾಯ್
ನೋಡ್ದಾ, ಮೆಕ್ಯಾನಿಕಲ್ ಇರೋರೇ ಇವೆಲ್ಲ ಮಾಡೋಕ್ಕಾಗೋದು.
ಅಲ್ಲ, ಅದೇ ಅದೇ ಅದೇ
ನಾನು ಫಸ್ಟ್ ಟೈಮ್ ಬ್ರೋ ಈ ಕಾರ್ ಇದನ್ನ ನೋಡ್ತಾ ಇರೋದು ಅಂತ ಹೇಳಿದ್ರು ತಾರೇಶ್ ಅವರು. ಸೊ ಇವ್ರು ಇಷ್ಟು ವರ್ಷ ಇದ್ದೂ ದುಬೈಲಿ ಎಷ್ಟೋ ಕಾರ್ಸು ಇವ್ರಿಗೆ ಹೊಸದು. ಅವ್ರ ಆಫೀಸ್ ಲಾಸ್ಟ್ ಟೈಮ್ ಏನೋ ಹೇಳಿದ್ರಲ್ಲ, ಅವ್ರ ಆಫೀಸ್ ಹತ್ರ ಹೋಗಿದ್ದೆ ಅಂತೇನೋ.
ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹೋಗಿದ್ದೆ ಬ್ರೋ, ತುಂಬ ಸಲ ಹೋಗಿದ್ದೀನಿ.
ಹಾಂ,
ಇನ್ನು ನಾನು ಹೋಗಲ್ಲ, ಅವಳೇ ಬರ್ಬೇಕಿನ್ನ. ಯಾಕಂದರೆ
ಸೊ ಇದು this thing I wanted to ask you, ದುಬೈಯಿಂದ cars ತೊಗೊಂಡು ಹೋಗ್ತಾರಲ್ಲ, ಹೆಂಗೆ ಅದು ನಿಮ್ಗೆ ಗೊತ್ತಾ ಅದು ಆ ಥರ? ಇವಾಗ ನಾವು ಹೋಗ್ತಾರ ಏರಿಯಾ ಯಾವುದು?
ಇದು actually Burj Khalifa area, downtown ಅಂತ ಇದೆ ಆ್ಯಕ್ಚುಲಿ. ಇದು ಬುರ್ಜ್ ಖಲೀಫಾ is here.
ಹಾಂ ಹಾಂ ಹಾಂ,
ಹಿಂದ್ಗಡೆ ಒಂದು ರೆಸ್ಟೋರೆಂಟ್ ಇದೆ. It's a nice place, so I just want take you there. ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಕೆಲಸ ಮಾಡ್ತಾನೆ ಅವನು. I don't know is available today.
Nice.
ಒಂದು ಒಂಥರ it's nice, you know, you love it
But ನೀವು ಮಂಡ್ಯ ಅಲ್ಲ, ಕೇರ್ಪೇಟೆ?
bro. ಒಂದು ಆ್ಯಕ್ಚುಲಿ ನಂದು ಪ್ರಾಪರ್ ಭದ್ರಾವತಿ ಬ್ರೋ.
ಜ್ಞಾಪಕ ಭದ್ರಾವತಿನಾ? ಓಕೆ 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 ಓಕೆ, ಗೊತ್ತು ಗೊತ್ತು.
ಭದ್ರಾವತಿ ಅಂತ ಏನು ಏನಾದರೂ?
ಅಲ್ಲ, ನಾವು ಶಿವಮೊಗ್ಗ ಅಲ್ವಾ, ಮುಂಚೆ ಶಿವಮೊಗ್ಗಕ್ಕೆ ಸೇರ್ತಾಯಿತ್ತು ನಮ್ಮೂರೆಲ್ಲ.
ಹಾಂ,
ಸೊ ಭದ್ರಾವತಿ ಹೊನ್ನಾಳಿ, ಹೊನ್ನಾಳಿ ಹತ್ರ.
ಯಾವ ಊರು? ಹೊನ್ನವಳ್ಳಿಯ? ಹೊನ್ನಳ್ಳಿ,
ಅಲ್ಲ, ಹೊನ್ನವಳ್ಳಿ ಬೇರೆ, ಹೊನ್ನಾಳಿ ಬೇರೆ.
ಹೊನ್ನಳ್ಳಿ ನಿಮ್ಮನೆ ನಿಮ್ಮೂರ ಹತ್ರ ಲಿಖಿತ ಅವ್ರೂರ ಹತ್ರ ಇದೆ ಹೊನ್ನಳ್ಳಿ ಅಂತ.
ಹೊನ್ನವಳ್ಳಿ ಬೇರೆ,
ಹಾಂ, ಇವಾಗ
ಹೊನ್ನಾಳಿ ಬೇರೆ. ಹೊನ್ನಾಳಿ ನ್ಯಾಮತಿ ಇವಾಗ ಅದು ದಾವಣಗೆರೆಗೆ ಸೇರುತ್ತೆ.
ಹಾಂ, ಓಕೆ, ಶಿವಮೊಗ್ಗ ದಾವಣಗೆರೆ ಬಾರ್ಡ್ರ್ ಆ್ಯಕ್ಚುಲಿ ಅದು.
ಹ್ಞೂ, ಹೌದು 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 ಹೌದು.
ಹೌದು, ನಾನು ಅಂದರೆ ನಾನು ಪ್ರಾಪರ್ ಭದ್ರಾವತಿ.
ಬಟ್ ಯಾವಾಗೂ ಮಂಡ್ಯನೋ ಕೇರ್ಪೇಟೆನೋ ಏನೋ ಹೇಳಿದ್ ಜ್ಞಾಪಕ ನನಗೆ.
ನಾವು ಇಲ್ಲ, ಹೌದು ಹೌದು, ನಾನು ಪ್ರಾಪರ್ ನಾನು ಹುಟ್ಟಿದ್ದೆಲ್ಲ ಭದ್ರಾವತಿಯಲ್ಲೇ.
ಹಾಂ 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 ಹಾಂ,
ನಾನು ಅಲ್ಲಿ ಸೆವೆಂತ್ವರೆಗೂ ಭದ್ರಾವತಿ ಓದಿದ್ದು. ಅದಾದಮೇಲೆ ನಾವು we came to KR Pete, ಏನಂತಾರೆ ವಲಸೆ ಬಂದಿರೋದು.
ಓಕೆ. ಓ ಹಂಗ, ಓಕೆ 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 ಓಕೆ. ಇವಾಗ ದೇಶನೇ ಬಿಟ್ಟು ವಲಸೆ ಬಂದಿದ್ದೀರಲ್ಲ, ಏ ಆ ಥರ ಕ್ರೇಜಾ ನಿಮಗೆ ಬೇರೆ ಕಡೆ ಹೋಗ್ಬಿಟ್ಟು ಜೀವನ ಮಾಡಬೇಕು ಅಂತ?
ಇಲ್ಲ bro, actually to be honest ಇಲ್ಲ.
but Dubai ಎಲ್ಲ ಹೆಂಗ್ ಸ್ಟಾರ್ಟ್ ಆಯಿತು ಅಂತ?
ಟು ಬಿ ಆನೆಸ್ಟ್ ಹೇಳ್ಬೇಕಂತಂದರೆ it's all because of the financial problem. ಈಗ that is the main reason.
ರೈಟ್.
ಯಾರು ಸುಮ್ಮನೆ ಹೇಳ್ಬೋದು ಜನಗಳು ನಮಗೆ ಬೇರೆ ದೇಶದಲ್ಲಿ ಇರೋಕೆ ಇಷ್ಟ, ಎಕ್ಸ್ಪ್ಲೋರ್ ಮಾಡಬೇಕು ಹಂಗೆ ಹಿಂಗೆ ಅಂತ. ಬಟ್ ಹೊರಗಡೆ ಎಲ್ಲ
ಇಲ್ಲ, ನನ್ನ ಪ್ರಕಾರ ಏನು ಗೊತ್ತಾ, ದುಬೈಯಲ್ಲಿ ಕೆಲಸ ಮಾಡ್ತಿದ್ದಾರೆ ಹೋಗಿ ಅಂದರೆ ಪೆಟ್ರೋಲ್ ಬಂಕಲ್ಲಿ ಇರ್ತಾರೆ ಅಂತ ಒಂದು ಐಡಿಯಾ ಹಿಂದಿನ ಕಾಲ, ಅಟ್ಲೀಸ್ಟ್ ಒಂದು 5-10 ಇಯರ್ಸ್ ಬ್ಯಾಕಿಂದ ಆ ಥರ ಒಂದು ಮೈಂಡ್ ಸೆಟ್ ಇರುತ್ತೆ.
ಹಾಂ ಇಲ್ಲ, ಈಗಲೂ ಕೂಡ ಹೆಂಗೆ ಅಂತಂದರೆ ಈಗ ಹಳ್ಳಿಲೆಲ್ಲ ಹಂಗೆ ಅನ್ಕೊಳ್ತಾರೆ. ಈಗ ದುಬೈಲಿ ಹೆಂಗೆ ಗೊತ್ತಾ, without any education you can come to Dubai and you can work here.
ಹೌದು ಹೌದು ಹೌದು,
ನಿಮ್ಮ ಒಂದು profession depend on your qualification, depend upon education.
correct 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 correct.
ಈಗ 10ನೇ ಕ್ಲಾಸ್ ಓದ್ಬಿಟ್ಟು ನಾವು I can't work in a big company, obviously that's truth ಅಲ್ವಾ?
ಹೌದು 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 ಹೌದು, ಕ್ವಾಲಿಫಿಕೇಷನ್.
ಪೆಟ್ರೋಲ್ ಬಂಕಲ್ಲಿ ಅಥವಾ ಅಲ್ಲಿ ಇಲ್ಲಿ ತುಂಬ ಕಷ್ಟ ಕೆಲಸ ಮಾಡಬೇಕಾಗುತ್ತೆ.
ಹಾಂ, Right right. ಆ ಗೋಟ್ ಲೈಫ್ ಫಿಲಮ್ ನೋಡ್ಬಿಟ್ಟು ಟೆನ್ಷನ್ ಆಗ್ಬಿಟ್ಟಿದ್ ಬ್ರೋ.
ಬ್ರೋ ಅವಾಗೆಲ್ಲ ಹಂಗೆ ಇತ್ತು ಬ್ರೋ ಆ್ಯಕ್ಚುಲಿ.
ಹಾಂ, ಆ 2005 to 90s time ಅದು ಆ್ಯಕ್ಚುಲ್ ಇವೆಂಟ್ ನಡೆದಿರೋದು 90s ಟೈಮಲ್ಲಿ.
ಆ ಟೈಮಲ್ಲಿ, ಯಾವ ಟೈಮಲ್ಲಿ ಅದು ಸುಮಾರು 6 ಹಾಂ, 90s ಟೈಮಲ್ಲಿ. ಓ, 90s ಟೈಮಲ್ಲಿ. ಇವಾಗ ಈ ಥರ ಕ್ಯಾಮ್ರಾಗಳೆಲ್ಲ, ಫೋನ್ ಎಲ್ಲ ಏನು ಬಂದರೆ ಅಲ್ಲಿ ಪತ್ರ ಬರಬೇಕಾಗುತ್ತೆ ಅಥವಾ ಟ್ರಂಕ್ ಕಾಲ್ ಮಾಡ್ಬೇಕಾಗ್ತಿತ್ತು.
ಅವ್ರದ್ದು ಹತ್ರ ಅದೇ ಪಾಸ್ಪೋರ್ಟ್ ಎಲ್ಲ ಇದಿತ್ತಲ್ಲ, ಅವ್ರು ಬರ್ಕೊಂಡ್ ಬಂದಿದ್ರು ಹೆಸರು ಯಾರನ್ನ ಕೇಳಬೇಕು ಏನೋ.
ಹಾಂ,
ಅವ್ರಿಗೆ ಓದಕ್ ಬರೆಯಕ್ ಕೂಡ ಬರಲ್ಲ, ಅಷ್ಟು ಲೇಬರ್ ಕ್ಲಾಸ್ ಪೀಪಲ್ ಅವರು.
ಹೌದೌದೌದು,
ಇಲ್ಲಿ ಬಂದ್ಬಿಟ್ಟು ಎಮಿರಾತೀಸ್ ಒಬ್ಬ ಅಬ್ಸರ್ವ್ ಮಾಡ್ತಾನೆ, ಇವನಿಗೇನು ಬರಲ್ಲ, ಇವನ್ನ ಕುರಿ ಕಾಯ್ಸಕ್ಕೆ ಎತ್ತಾಕೊಂಡು ಹೋಗ್ಬಿಡೋಣ ಅಂತ. ಅವನಿಗೆ ಕುರಿ ಸಿಕ್ದಂಗೆ ಕರ್ಕೊಂಡು ಹೋಗ್ಬಿಟ್ಟ.
ಹೌದು, ಅವನೇ ಮಿಕ. ಹೌದು,
ಅದು ಅವನ್ ಅಂಡರ್ ಬಂದಿರೋನ್ ಅಲ್ವೇ ಅಲ್ಲ ಅದು.
ಆ ಥರ ಎಲ್ಲ ಮುಂಚೆ ಇತ್ತು ಬ್ರೋ, ಬಟ್ ಈಗೆಲ್ಲ ಆಗಿಲ್ಲ. ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ Dubai one of the safest place.
ಹಾಂ ಹಾಂ ಹಾಂ
ದುಬೈಲಿ ನೀವು ಬಂದ ತಕ್ಷಣ ಲೈಕ್ ಎವ್ರಿಥಿಂಗ್, ಈಗ ಎಲ್ಲರೂ ಕೂಡ ನಮ್ಮ ಕೈಯಲ್ಲೇ ಇದೆ, ನಾವು ಅಪ್ಡೇಟ್ ಮಾಡ್ಬೋದು, ಏನಾರ ಮಾಡ್ಬೋದು.
ಹ್ಞೂ ಕರೆಕ್ಟ್.
ಸೊ ಬಟ್ ಅದಕ್ಕೂ ಕೂಡ you should exactly, you should know some basic knowledge, common sense ಇದ್ರೆ ಅದು you can live anywhere.
But you need to know what to use ಅಷ್ಟೇ. ಹಾಂ, ಬೇಸಿಕ್ education ಬೇಕಲ್ಲ. ಅದೇ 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 ಅದೇ.
ಎಲ್ಲದಕ್ಕೂ ಒಬ್ಬರನ್ನ ಕೇಳೋದು ಅದು ನಿಮ್ಮ ಕೈಲಿ ಆ್ಯಕ್ಚುಲಿ ಫೋನ್ ಇದ್ರೆ ಸಾಕು ಬ್ರೋ, ಇಂಟರ್ನೆಟ್ ಎಲ್ಲ ಸಿಗುತ್ತೆ ಬ್ರೋ.
ಹಾಂ, ಹೌದು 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 ಹೌದು, ಎಕ್ಸಾಕ್ಟ್ಲಿ. ಫಸ್ಟ್ ಒಂದು ಕಂಟ್ರಿಗೆ ಹೋದರೆ ಅಲ್ಲೊಂದು ಡೇಟಾ ತೊಗೊಂಬಿಡ್ಬೇಕು. ಮೈನ್ ಒಂದು ಸಿಮ್ ಕಾರ್ಡ್ ತೊಗೊಂಬಿಟ್ರೆ ಸಾರ್ಟೆಡ್ ಬ್ರೋ.
ಹ್ಞೂ
ಅದಕ್ಕೆ ನೆನ್ನೆ ಫಸ್ಟ್ ಆ ಕೆಲಸ ಮಾಡಿದೆ. ಸಿಮ್ ಕಾರ್ಡ್ ತೊಗೊಂಡು PC unlimited data, ಏನು ಬೇಕಾದ್ರೂ ಹುಡ್ಕೋಬೋದು, ಟೆನ್ಷನ್ನೇ ಇರಲ್ಲ.
ಹಾಂ
ಮೆಟ್ರೋಲೆಲ್ಲ ಓಡಾಡಿದೆ ನೆನ್ನೆ ನೈಟು.
ಹ್ಞೂ
ಏನು ಬ್ರೋ ಮೆಟ್ರೋದು ಮೆಜೆಸ್ಟಿಕ್ ಹೋಗೋದಂಗಿತ್ತು.
ಎಲ್ಲಿಂದ ಎಲ್ಲಿ ಹೋಗಿದ್ದಾರೆ ಮೆಟ್ರೋ?
ಅಲ್ಲಿ ಬುರ್ಜುಮನ್ ಮೆಟ್ರೋ ಹತ್ಬಿಟ್ಟು ಇಲ್ಲಿ ಈಕ್ವಿಟಿಲಿ ಇಳ್ಕೊಂಡೆ.
ಹೌದು, ನಾನು ಬೆಂಗಳೂರು ಮೆಟ್ರೋ ಶುರು ಆಯ್ತಲ್ಲ, ಶುರುವಾದಾಗ ಏನು ಗುರು ಮೆಟ್ರೋ ಹೆಂಗಿದೆ, ಈ ಥರ ಮೆಟ್ರೋ ಪ್ರಪಂಚ ಇಲ್ಲ ಅಂತ ಅನ್ಕೊಂತ.
ಹಾಂ,
ಅಲ್ಲ, ಬ್ಲೇಮ್ ಮಾಡ್ದಿಲ್ಲ. ಲೈಕ್ ಹೆಂಗೆ ಅಂತಂದ್ರೆ ನಾವು ಏನು ನೋಡ್ದಲ್ಲಿದ್ದಾಗ ಏನೋ ಒಂದು ನೋಡಿದಾಗ ಅದೇ ದೊಡ್ಡದು ಅನ್ಸ್ಬಿಡ್ತು ನಮಗೆ.
ಹೌದು ಹೌದು, 100%.
ಈಗ ಫಾರ್ ಎಕ್ಸಾಂಪಲ್,
ಅಯ್ಯೋ, ನಮ್ಮ ಮೆಟ್ರೋ ನೋಡಿದಾಗ ನಮಗೂ ಹಂಗೆ ಅನಿಸ್ತು ಬಿಡಿ ಫಸ್ಟ್. ಯಾಕಂದ್ರೆ ಮೆಟ್ರೋ ನಮ್ಗೆ ಎಕ್ಸ್ಪೀರಿಯನ್ಸ್ ಎಲ್ಲಿ ಇಲ್ವಲ್ಲ, ಬೆಂಗಳೂರು ತೊಗೊಂಬಂದು ಇಡೀ ಇಂಡಿಯಾಗೆ ಪ್ರಾಬ್ಲಿ ಅದರಲ್ಲೇ.
ಹೌದೌದೌದು, ಮೆಜೆಸ್ಟಿಕಲ್ಲಿ ನೋಡಿದಾಗಂತೂ ನಾನು ಈ ಥರ ಮೆಟ್ರೋ ಇಲ್ಲ ಎಲ್ಲೂ ಇಲ್ಲ ಅನ್ಕೊಂತೀನಿ ಅಂತ.
ಹಾಂ, ಸೊ ಇಲ್ಲೂ ಎಲ್ಲೋ ಲೈನು ಗ್ರೀನ್ ಲೈನು ಅದೇ ಸೇಮ್ ಕಾನ್ಸೆಪ್ಟು. ಅಲ್ಲಿ ಪರ್ಪಲ್ ಲೈನ್ ಮಾಡಿದ್ದಾರೆ, ಗ್ರೀನ್ ಲೈನ್ ಮಾಡಿದ್ದಾರೆ.
ಅದಂದರೆ very easy to identify ಮಾಡೋಕ್ಕೆ ಈಸಿ ಅಲ್ವಾ?
Identify and route identify ಮಾಡೋದು ತುಂಬ ಈಸಿ.
ಹ್ಞೂ, ಈ ಮುಂಚೆ ಇಲ್ಲಿ ರೆಡ್ಡು ಮತ್ತು ಎಲ್ಲೋ ಬ್ಲೂ ಒಂದು ಏನೋ ಇತ್ತು, ಗ್ರೀನಾ?
ಇಲ್ಲಿ ರೆಡ್ ಗ್ರೀನ್ ಎರಡು ಇದೆ ಇವಾಗ.
ಮೆಟ್ರೋದಲ್ಲಿ ಓಡಾಡಿ ಒಂದು 3 ವರ್ಷ 3-4 ವರ್ಷ ಆಯ್ತು ಬಿಡು.
ಹ್ಞೂ, ಗ್ರೀನ್ ಇದೆ, ಗ್ರೀನ್ ಇದೆ. ನೀವು ಸಾಹುಕಾರ ಮಂದಿ ಬಿಡಿ, ನೀವೇನಕ್ಕೆ.
ಹಂಗಲ್ಲ ಬ್ರೋ, ಈಗ ಇನ್ನೊಂದು ಇಲ್ಲಿ ಕಾರಿಲ್ಲ ಅಂದ್ರೆ ಕೆಲಸ ಯೂಸ್ ಏನು ಮಾಡೋಕ್ಕಾಗಲ್ಲ. That I mean sales ಆಯ್ತಾ?
ಹೌದು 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 ಬ್ರೋ, ಬೈಕಲ್ಲಿ ಗೀರೋಸ್ಟ್ ಆಗ್ಬಿಡ್ತೀರಿ, ಈ ಬಿಸಿಲಲ್ಲಿ ಓಡಾಡ್ತಾ ಇದ್ದಾರೆ ಯಪ್ಪ.
ಈಗ ಬೈಕಲ್ಲಿ ಓಡಾಡೋಕ್ಕಾಗತ್ತಾ ಬ್ರೋ? ಅದೇ ಅಷ್ಟೇ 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 ಅಷ್ಟೇ. ಅವ್ರು ಹೆಂಗೆ ಅವರೆಲ್ಲ
ಹೌದು, ಆಮೇಲೆ ಸ್ಯಾಂಡ್ ಸ್ಟಾರ್ಮ್ ಬರುತ್ತಲ್ಲ, MI6 ಯಾವ್ದ್ರಲ್ಲ ತೋರಿಸಿದ್ದಾರೆ ಮಿಷನ್ ಇಂಪಾಸಿಬಲ್ ಅಲ್ಲಿ ಸ್ಯಾಂಡ್ ಸ್ಟಾರ್ಮ್ ಎಲ್ಲ ಬರುತ್ತೆ ನೋಡಿ ಯಾವಾಗ ಅವಾಗ. ಅದು ಆ ಥರನೇ ಬರುತ್ತಾ? ಅಷ್ಟು ಎಕ್ಸ್ಟೆಂಟಲ್ಲಿ ಬರುತ್ತಾ ಬಂದರೆ?
ಇಲ್ಲ ಅಷ್ಟು ಬರಲ್ಲ, ಯಾಕೆ ಸಿಟಿ ಅಲ್ವಾ, ಇಲ್ಲಿ ಸ್ಯಾಂಡ್ ಕಡಿಮೆ.
ಹಾಂ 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 ಹ್ಞೂ
ಬಟ್ ನೀವು ಡೆಸರ್ಟ್ ಕಡೆ ಹೋದ್ರೆ ಅಂದರೆ ಬರೀ ಸ್ಯಾಂಡ್ ಇದ್ದಾಗ ಹೆವಿ ಬರುತ್ತೆ ಬ್ರೋ. ಲೈಕ್ ಅದೊಂಥರ ಹೆಂಗೆ ಗೊತ್ತಾ, ಹಿಮ ಹಿಮ ಇದ್ದಂಗೆ ಇರುತ್ತೆ, ಬಟ್ ಬೆಳ್ಳಗಿರಲ್ಲ, ಎಲ್ಲೋ ಕಲರ್ ಇರುತ್ತೆ, ಬ್ರೌನ್ ಕಲರ್ ಇರುತ್ತೆ ಹಿಮ ಥರ.
ಹಾಂ ಹ್ಞೂ ಫುಲ್ ಬ್ರೌನ್. ಹಾಂ, crazy. So how is it here in Dubai?
Lot of things to learn.
You are liking it? You want to stay here or you want to come back? What's your feeling?
Honestly, not thought about it, bro, seriously.
Is it?
ನಾನು ಅನ್ಕೊಂಡಿದ್ದೆ ನಾನು ಟು ಇಲ್ಲ, bro, obviously, see, ultimately this is not my country.
But ಯಾವ ಹೇಳ್ತಾ ಇದ್ರಿ, ಜ್ಞಾಪಕ ಆಯ್ತು, ಬಂದ್ಬಿಡ್ತೀನಿ ಬ್ರೋ ಇನ್ 2 ಇಯರ್ಸಲ್ಲಿ ಅಂತ. ಹ್ಞೂ ಹ್ಞೂ you want to get back home ultimately.
My country, India is my country, ultimate, that is ultimate. Obviously ನಾನು ಇಂಡಿಯಾಗೆ ಬರಲೇಬೇಕು.
ಹಾಂ,
ನನ್ನ ಏನೋ
ಬಟ್ ವಯಸ್ಸು USಗೆ ಹೋದವರೆಲ್ಲ ಸುಮಾರು ಜನ ನನ್ನ ಫ್ಯಾಮಿಲಿಲೇ, ನಮ್ಮ ಚಿಕ್ಕಮ್ಮವರೆಲ್ಲ ಹೋಗಿ they don't want to come back.
see, there are multiple reasons. One of the reasons, ನೀವು ಇಲ್ಲಿ ಎಷ್ಟೇ ವರ್ಷ ಇದ್ರೂ ಕೂಡ you won't get a citizenship.
Correct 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 correct.
So you will be, ನೀವು ನಿಮಗೆ 10 ವರ್ಷ ಇದ್ದು, yeah, ನಿಮಗೆ like there are lot of people ಏನೋ okay who made lot of money, ದುಡ್ಡು ಮಾಡಿಬಿಟ್ಟು ಇಲ್ಲೇ ಒಳ್ಳೊಳ್ಳೆ 100 ಮಿಲಿಯನ್, 200 ಮಿಲಿಯನ್ ದಿರಮ್ಸ್ ಕೊಟ್ಬಿಟ್ಟು ಇಲ್ಲ ತೊಗೊಂಡು ಇಂಡಿಯನ್ಸ್ಗಳು.
You just an outsider here always, expat.
Actually, Indians are the most richest people in Dubai.
ಹ್ಞೂ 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 ಹಾಂ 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 ಹಾಂ
And Indian population 70% ಇದೆ ದುಬೈಲಿ.
ಕರೆಕ್ಟ್ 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 ಕರೆಕ್ಟ್.
70% ಇಲ್ಲ, ಮೇ ಬಿ ಒಂದು 60% ಇದೆ.
ಇಲ್ಲ ಬ್ರೋ, 35% ಆಫ್ ಇಂಡಿಯನ್ಸ್ ಇಲ್ಲಿದಾರಂತೆ, ಬರೀ 10 to 12% ಮಾತ್ರ ನೇಟಿವ್ ದುಬೈನ್ಸ್ ಇರೋದಂತೆ.
ಹಾಂ, ಸಾರಿ ಸಾರಿ, ಯಾ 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 ಅಲ್ಲ, ನೇಟಿವ್ ಬಂದ್ಬಿಟ್ಟು they are like ಎಷ್ಟು, 9 10% ಇದ್ದಾರೆ.
ಅದು ಎಂಟೈರ್ ಪಾಪ್ಯುಲೇಷನಲ್ಲಿ ಹಾಂ ಅಷ್ಟೇ ಅಷ್ಟೇ 10% ಅಷ್ಟೇ ಅಂತ ನೇಟಿವ್ ಇರೋದು.
ಇಂಡಿಯನ್ದವರು 35% ಇದ್ದಾರೆ.
ಹೌದು
ಸೊ ಆ್ಯಕ್ಚುಲಿ ಇದೊಂಥರ ಇಂಡಿಯಾ ಥರನೇ. ಲೈಕ್
ಹೌದು, ನನ್ಗೆ ಅದೇ ಫೀಲಿಂಗ್ ಬರ್ತಾ ಇತ್ತು ಬ್ರೋ. ನೆನ್ನೆ ಅಲ್ಲಿ ಸಿಮ್ ಕಾರ್ಡೆಲ್ಲ ಇಸ್ಕೊಳಕ್ ಹೋದ್ನಲ್ಲ, ಯಾವುದೋ ಲೋಕಲ್ ಏರ್ಟೆಲ್ ಶಾಪ್ಗೆ ಹೋದಂಗಿತ್ತು. ಎಲ್ಲ ನಮ್ಮವ್ರೇ, ಬೆಂಗಳೂರು
ಆ ಏರಿಯಾ ಇದೆಯಲ್ಲ, ಆ ಏರಿಯಾದೆಲ್ಲ ಬರೀ ಇಂಡಿಯನ್ಗಳು ಇರ್ತಾರೆ ಬ್ರೋ. ಈ ಕಡೆ ಬಂದರೆ ನೀವು you can see the other ಏನೋ ಅಂತಾರೆ, other world of Dubai.
ಎಲ್ಲ ಮಲ್ಲು ಕುಟ್ಟಿ. Right right ರೈಟ್. ಹಾಂ, ಇದೇ ದುಬೈ ಮಾಲ ಇದು?
Dubai Mall back side.
Okay, so ಇಲ್ಲಿ ಪಾರ್ಕ್ ಮಾಡೋಗೋದಾ?
ಹಾಂ,
ಅಲ್ಲಿ ಹೋಟೆಲ್ ರೆಸ್ಟೋರೆಂಟ್ ಹತ್ರ ಪಾರ್ಕಿಂಗ್ ಇಲ್ಲ?
ಇಲ್ಲ, ಇದೇ ಪಾರ್ಕಿಂಗ್ ಇದೆ, ರೆಸ್ಟೋರೆಂಟ್ ಮುಂದೆ ರೆಸ್ಟೋರೆಂಟ್ ಇದೆ.
ಹೌದಾ? ಓಕೆ ಓಕೆ ಓಕೆ.
ಹಾಂ, ನೋ, ಬಟ್ ಇದು ಆ್ಯಕ್ಚುಲಿ ಈ ಪ್ಲೇಸ್ ಇದೆಯಲ್ಲ, this is easiest entry to the Burj Khalifa and it's nice place, but not everybody know this.
ಹ್ಞೂ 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 Oh, but so sweet of you bro, ನಮ್ಮನ್ನ ಮೀಟ್ ಮಾಡಕ್ಕೆ ಬಂದು.
No worries, bro. I'm
ನೀವು ಇರೋದು ಆ್ಯಕ್ಚುಲಿ ಎಲ್ಲಿ? ಇಲ್ಲಿಂದ ಒಂದು 20 ಕಿಲೋಮೀಟರ್ಸ್ ದೂರ ಅಲ್ಲ?
15-20 ಆಗುತ್ತೆ ಬ್ರೋ.
ಹಾಂ, ಶಾರ್ಜಾ.
ಬಟ್ ಆಫೀಸ್ ಹೇಳಿದೆ ನಾನು, ಆಫೀಸ್ 150 ಕಿಲೋಮೀಟರ್ ಆಗುತ್ತೆ, 150 ಕಿಲೋಮೀಟರ್ ಆಗುತ್ತೆ ನನ್ನ ಆಫೀಸ್ ಆ್ಯಕ್ಚುಲಿ.
ಹ್ಞೂ
ಬಟ್ ಇದು ಒನ್ ಸಿಂಗಲ್ ಸ್ಟ್ರೆಚ್ಚು, ಸೊ ಅದೇನೋ ಅನ್ಸಲ್ಲ, ಒಂದು ಗಂಟೆಲಿ ಹೋಗ್ಬೋದು. You think. ಓ, ಯಾವ್ದು ಬ್ರೋ ಕಾರ್ ಅದು? ಬೈಕ್ ಅದು ಹಾರ್ಲಿನಾ?
ಇಂಡಿಯನ್ ಥರ ಕಾಣಿಸಿದೆ. ಇಂಡಿಯನ್ ಇರ್ಬೋದು. ಇಲ್ಲ, ಹಾರ್ಲಿನೇ ಬ್ರೋ, ಹಾರ್ಲಿ ಸ್ಕೌಟ್ ಎಂಬ್ಲೆಮ್ ಹಾರ್ಲಿದೆ ಐತಿ.
ಇನ್ನು ಏನೋ ವಿಂಟರ್ ಶುರು ಆದರೆ ಬೈಕ್ಗಳು ಶುರು ಆಗ್ತವೆ ಇಲ್ಲಿ ದುಬೈಲಿ.
ಹೌದಾ?
ವಿಂಟರ್ವರೆಗೂ ಬೈಕ್ ನೋಡೋದು.
ನಾನು ಇಲ್ಲಿ ಬೈಕೇ ಓಡಿಸಲ್ಲ ಯಾರು ಅಂದ್ಕೊಂಡಿದ್ದೆ.
ವಿಂಟರ್ ಬ್ರೋ ಹೆವಿ ಇದೆ ಬ್ರೋ ಬೈಕ್ಗಳು.
ಹಾಂ, ರಾಯಲ್ ಎನ್ಫೀಲ್ಡ್ ಹಂಗ.
ರಾಯಲ್ ಎನ್ಫೀಲ್ಡ್ ಗ್ಯಾಂಗ್ ಇದೆ ಇಲ್ಲಿ, ಗೊತ್ತಾ? ಅಲ್ಲ ಇದೆ, ನೀವು ಇವತ್ತು ಫ್ರೀ ಇದೆ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ, ಬಟ್ ಬನ್ನಿ. ಅಥೆಂಟಿಕ್ ಎಲ್ಲ ಸಿಗುತ್ತೆ ಇಲ್ಲಿ.
ಹ್ಞೂ ಏನು ಮಾರ್ಕೆಟ್ ಇದು?
ಟೈಮ್ ಔಟ್ ಮಾರ್ಕೆಟ್ ಅಂತ.
ಟೈಮ್ ಔಟಾ?
ಇದು ಸೂಕ್ ಅಂತ, ಅದು ಬರ್ದುಬೈಲಿ ಒಂದು ಸೂಕ್ ಇದೆ ಈ ಥರ. ಅಂದರೆ ಈ ಹಳೆ ಕಾಲದಲ್ಲಿ 1950s 1950s Dubai ಯಾವ ಥರ ಇತ್ತು, ಆ ಥರ ಜಾಗ ಇದೆ.
ಹಾಂ ಹಾಂ ಹಾಂ. ಹ್ಞೂ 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 ಹೋದೆ ಬರ್ದುಬಾಯಿ ನೆನ್ನೆ ಹೋಗಿದ್ವಿ.
ಹೋಗಿದ್ರ ಅಲ್ಲಿಗೆ? ಅಲ್ಲಿ ಜಾಗ ಇದೆ ಆ್ಯಕ್ಚುಲಿ, ಇದೇ ಥರ ಹಳೆ ಬಿಲ್ಡಿಂಗ್ಗಳಿದ್ದಾವೆ ಅಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೋಗಿದ್ರ ಅಲ್ಲಿಗೆ?
ಹೋಗಿದ್ವಿ ನೆನ್ನೆ ಹೋಗಿದ್ವಿ.
ಟ್ರೈ ಮಾಡಿ.
You have this pistachio, that this one,
ಇಲ್ಲ ತಾನೇ ಹೇಳಿದ್ದು ಪಿಸ್ತಾಶಿಯೋ. on ಇದೆ, ಆನ್ ಇದೆ. ಯಾಕೆ?
this is a famous Dubai chocolate.
ಇದೆಲ್ಲ ಆನ್ ಇದೆಲ್ಲ ಎರಡೂ ಫುಲ್ ಆನ್.
ನೀನು ತಿಂದ ಲಿಖಿತ? ಹಾಂ, ಲಾವಾ ಲಾವಾ ಅಲ್ಲ, ದುಬೈ ಚಾಕ್ಲೇಟ್ ಫೇಮಸ್ ಗೊತ್ತಾ?
ಹಾಂ, ಅದೇನು ಪಿಸ್ತಾಶಿಯೋ ಅಂತ ಇದೆಯಲ್ಲ,
ಹಾಂ, ಸಿಗದಲ್ಲ pistachio. Oh, this is the one. Try ಮಾಡಿ ಬ್ರೋ, ಟ್ರೈ ಮಾಡಿ ಬ್ರೋ.
ಇದನಾ ಪಿಸ್ತಾಶಿಯೋ?
ನೋಡ್ರಿ ಮಾಮ, ನಾನು ತೊಗೊಂಡೋಗಿದ್ದೆ ಒಂದು ಅವಳಿಗೆ.
Thank you.
ಓ ಹೌದು, ಹೇಗಿದೆ ಮಗಳೇ?
ಸಾಕಾಗಿದೆ ಗುರು.
ಹೇಗಿದೆ? ತಗೋಣ.
ತುಂಬ ಬ್ರೇಕ್ ಬರ್ತಾರ.
How much?
ನೀವು ನೋಡಿ ಡಾರ್ಲಿಂಗ್ಸ್, ಏನು ಸಖತ್ತಾಗಿದೆ ಇಲ್ಲಿಂದ. ಇದೆ
ಲಿಪ್ಸ್ಟಿಕ್, ಫುಲ್ ಲಿಪ್ಸ್ಟಿಕ್ ಎಲ್ಲ ಮೇಕಪ್ ಮಾಡ ಮಾಡ್ಕೊಂಡು ಹೇಳ ಆಯ್ತಾ? ಕೋವಿಡ್ ಬಂದಿದೆ ಆ್ಯಕ್ಚುಲಿ.
ಏನು ಬೇಕು ಮಾನಿಗೆ?
ಅದು already the non veg.
So this is Mister Tharesh pizza.
I don't know you like it or not.
ಏನು ಬ್ರೋ ಇದು ಚೀಸು?
ಹಂಗೆ ಹಿಂಗೆ ತಿಂತಾರೆ ಬ್ರೋ, ನಂಗೆ ಗೊತ್ತಿಲ್ಲ.
ಚೀಸ್ ನೋಡಿ ಹೆಂಗೆ ಕೊಟ್ಟಿದ್ದಾರೆ.
ಇಲ್ಲ, ಯೂಶಲಿ ಇದ್ರ ಮೇಲೆ ಹಾಕ್ತಾರೆ, ಅದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ, ಜಾಸ್ತಿ ಆಗ್ಬಿಡುತ್ತೆ.
ಹೌದು, ಹಾಂ,
ಅದಕ್ಕೆ ಹೊರಗಡೆ ಸಪ್ರೇಟ್ ಹಾಕ್ಕೊಂಡಿದ್ದೆ ಆ್ಯಕ್ಚುಲಿ. ಚೆಫ್ಗಳು ಅನ್ಕೊಂಡಿದ್ದೀನಿ ಬ್ರೋ.
ಇಂಟ್ರೆಸ್ಟ್ ಇದೆಯಾ?
ಈ ಥರ ಎಲ್ಲ ನಂಗೆ ಈ ಥರ ಎಲ್ಲ ಮಾಡೋಕ್ಕೆ ಭಾಳ ಆಸೆ.
ಹಾಂ ಹಾಂ ಹಾಂ,
ಹೌದು ಗುಡ್.
ಸಾಕೋದಾಗಿದೆ, Really good.
ಹೌದಾ? Chicken ತೊಗೊಂಡಿದ್ವಿ.
ಬಂದ್ರು ಕಂಟ್ರಿ ಇದು ಸ್ಯಾಟರ್ಡೇಸ್ ಇಂದ ಮಂಡೇ ತಿನ್ನಲ್ವಾ? ಅಂದ್ರೆ ಇವತ್ತು ಏಕಾದಶಿ ಇದೆಯಲ್ಲ.
ದುಬೈಲಿ ಏಕಾದಶಿ.
ಬೇಡ ಸರ್. ಹೆಂಗೆ ಗೊತ್ತಾ, ನಾನು ಶೂಟಿಂಗ್ ಹೋಗಲ್ಲ, ಹೋಗೋದು ಯೂಶ್ವಲಿ ಯೂಟ್ಯೂಬ್ಗೆಲ್ಲ ಹೋಗೋದು ಶನಿವಾರ ಭಾನುವಾರ ಮಾತ್ರ. ಅವತ್ತೇ ಇವ್ರನ್ನ ನಾನು ಆಚೆ ಕರ್ಕೊಂಡೋಗಿ ಸಾಧ್ಯ ಆಗುತ್ತೆ. ಯಾಕಂದರೆ ಅದರ್ವೈಸ್ ಕೆಲಸ ಮಾಡಬೇಕಲ್ಲ. ಶನಿವಾರ, ಪ್ರತಿ ಶನಿವಾರ ಇವಳು ವೆಜ್, ಹೊರಗಡೆ ಹೋದಾಗೆಲ್ಲ ಬರೀ ವೆಜ್ ತಿನ್ನಬೇಕು.
ಹ್ಞೂ,
ನನಗೇನು ತೊಂದರೆ ಇಲ್ಲ, ನಾನು ತಿಂತೀನಿ ಬೇಕಾದ್ರೆ. ಇವಳು ತಿನ್ನೋಕ್ಕಾಗಲ್ಲ ಅಷ್ಟೇ. ಬೈ ಬೈ, ಹ್ಯಾಪಿ ಬರ್ತ್ಡೇ. ನೆನ್ನೆ ಬರ್ತ್ಡೇ ಇರೋದು, ಸಾರಿ ಬ್ರೋ, ಸಾರಿ. ಇವತ್ತಾ?
ಇವತ್ತೇ
ಸೂಪರ್ ಬ್ರೋ. ಕೇಕ್ ನಾನು ನೆನ್ನೆ ಅಂತ ಅನ್ಕೊಂಡಿದ್ದೆ. ಏನೋ ಕೇಕ್ ಆಯ್ತಲ್ಲ ಬ್ರೋ, ಕಟ್ ಮಾಡೋದಿಲ್ಲ.
ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಸಾಕಾಗೋಗ್ಬಿಟ್ಟಿದೆ.
ಹಾಂ, ಮೆನಿ ಮೆನಿ ಹ್ಯಾಪಿ ಬರ್ತ್ಡೇ.
ಈಗ ಅಲ್ಲಿ ಟ್ಯಾಂಕ್ ಎಲ್ಲ ಇದೆಯಲ್ಲ ಡೆಸರ್ಟ್ ಇದರಲ್ಲಿ ಸಫಾರಿಲಿ.
ಹಾಂ, ವಿಶ್ ಮಾಡಮ್ಮ ಪುಷು. ನಾನು 10th ಮುಗಿಸ್ಕೊಂಡು PUC 3 ವರ್ಷ ಮಾಡಿಬಿಟ್ಟು 3.
3 ವರ್ಷ PUCನಾ?
ಹಾಂ, ಬಟ್ ಪಾಸ್ ಆಗಿಲ್ಲ ಅದು.
ರಂಗ PUC, ಅದು SSLC, ಇದು PUC.
PUC ಮಾಡಿಬಿಟ್ಟು ನಿನ್ನ ಇನ್ನೇನು ಆಗಲ್ಲ ಅಂದ್ಬಿಟ್ಟು ಡಿಪ್ಲೊಮಾ ಅಂತ ಹೋಗಿದ್ದ ನಾನು.
ಹಾಂ,
ಆಗ ಇವಳು 10th ಮುಗಿಸ್ಕೊಂಡು she join civil, I join mechanical.
ಹ್ಞೂ,
ಮೆಕ್ಯಾನಿಕಲ್ ಬಾಯ್.
ನೋಡ್ದಾ, ಮೆಕ್ಯಾನಿಕಲ್ ಇರೋರೇ ಇವೆಲ್ಲ ಮಾಡೋಕ್ಕಾಗೋದು.
ಎಲ್ಲ ಅದೇ ಅದೇ ಅದೇ, ಬೇರೆ ಮಾಡೋಕ್ಕಾಗಲ್ಲ. ಜಾಸ್ತಿ ಕೊಡ್ಬೇಡಲಿಕ್ಕಿದ ಇಸ್ಕೊಮ್ಮ, ಸಾಕು ಕೊಡು ಮಕ್ಳು ಸಾಕು. ಟೈಮ್ ಸಿಗೋದು ವೀಕೆಂಡ್ ನಮಗೆ. ಅಲ್ಲ, ಯೂಶ್ವಲಿ ಸಿಗುತ್ತೆ ನನಗೆ. I'm free. ನನ್ನ ಕಾರಲ್ಲಿ ಯಾವಾಗಲೂ ನಾನು ಅಲ್ಲಿ ನನಗೆ ಒಂದು ಫಾರ್ಮಲ್ಸ್ ಬಟ್ಟೆ, ನನ್ನ ಆಫೀಸ್ ಡ್ರೆಸ್ಸು, ಒಂದು ಕ್ಯಾಶುವಲ್ಲು ಶೂ ಎಲ್ಲ ಇಟ್ಟಿರ್ತೀನಿ.
ಹ್ಞೂ ಹ್ಞೂ
ದುಬೈ ಬಂದಾಗ ಅಥವಾ ಎಲ್ಲ ಬೇರೆ ಕಡೆ ಹೋದಾಗ ಶೂ ಏನೋ ಕೆಲಸ ಮುಗಿದ ತಕ್ಷಣ I go to ಒಂದು ರೆಸ್ಟೋರೆಂಟ್, ಚೇಂಜ್ my clothes, ಅಲ್ಲಿ ಶೂಟ್ ಮಾಡೋದು.
ಹ್ಞೂ
ನಾನು ಅದಕ್ಕೆ ನಾನು ರೀಲ್ಸ್ ಏನೋ I do often, ನಾನು ಆಫನ್ ಆಗಿ ರೀಲ್ಸ್ನ ಅಪ್ಲೋಡ್ ಮಾಡ್ತೀನಿ, because I shoot more.
ಹ್ಞೂ
ಅದೇ ಯೂಟ್ಯೂಬ್ ವೀಡಿಯೋ ಆಗಲ್ಲ ಬ್ರೋ, ಯಾಕಂದರೆ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಈ ಬಿಸಿಲಲ್ಲಿ ಆಗೋದೇ ಇಲ್ಲ ಬ್ರೋ.
ಹೌದು ಹೌದು ಹೌದು
ಇನ್ನೊಂದು ಶೋರೂಮ್ ಒಳಗಡೆ ನಾನು ವೀಡಿಯೋ ಯೂಟ್ಯೂಬ್ಗಿಂತ ಸ್ಪೆಸಿಫಿಕ್ ಶೋರೂಮ್ ಒಳಗಡೆ ವೀಡಿಯೋ ಮಾಡೋಕೆ ನಂಗೆ ಇಷ್ಟ ಇಲ್ಲ. ಅದೊಂಥರ ಹೆಂಗಾಗ್ಬಿಡುತ್ತೆ ಅಂತಂದರೆ ಅದೊಂಥರ ಯೂನಿಕ್ನೆಸ್ ಇರಲ್ಲ, ಸ್ಪೆಸಿಫಿಕ್ ಇರಲ್ಲ. ಈ ವಿಂಟರೆಲ್ಲ ಆಚೆ ತೊಗೊಬೋದು ಕಾರ್ನ, ಈ ಸಮ್ಮರಲ್ಲಿ ಬ್ರೋ ಕ್ಯಾಮ್ರಾ ಎಲ್ಲ ಇದಾಗ್ಬಿಡುತ್ತೆ, ಹೀಟ್ ಆಗ್ಬಿಡುತ್ತೆ ಕ್ಯಾಮ್ರಾಗಳೆಲ್ಲ,
ಹೌದು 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 ಕರೆಕ್ಟ್. ಡಾರ್ಲಿಂಗ್ಸ್, ಇಲ್ಲೊಂದು ಹಾರ್ಲೆ ಇದೆ ಅನ್ಸುತ್ತೆ, ಮೋಸ್ಟ್ಲಿ ಹಾರ್ಲಿನೇ, ಯಾಕಂದ್ರೆ ಎಂಬ್ಲೆಮ್ ಕಾಣಿಸ್ತಿದೆ. ಎಸ್, ಹಾರ್ಲೆ ಡೆಸರ್ಟ್ ಅಂದ್ಬಿಟ್ಟು ಡೆಸರ್ಟ್ ಕಲರೇ ತೊಗೊಂಬಿಟ್ಟವ್ರೆ
ಧೂಳಾದ್ರೆ ಕಾಣಲ್ಲ ಅಂದ್ಬಿಟ್ಟು.
ಅಲ್ಲ. ಬಾ ಬಾ ಬಾ, ಏನು ಬ್ರೋ, ಪಾರ್ಕಿಂಗ್ ಲಾಟಲ್ಲೂ ಹೆಚ್ಚು ಕಮ್ಮಿ 40 ಡಿಗ್ರೀಸ್ ಇದೆ ಅನ್ಸುತ್ತಲ್ಲ, 40 ಫೀಲ್ಸು, 40+ ಇದೆ.
ಹಾಂ, ಇಲ್ಲಿ ಇಲ್ಲಿ ಗಾಡಿಗೆ ಜಾಗನೇ ಇಲ್ವಲ್ಲ ಬ್ರೋ.
ಬಾ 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 ಬಾ, ಸಿಕ್ಕಾಪಟ್ಟೆ ಹೀಟು ಗುರು, ನೆಕ್ಸ್ಟ್ ಲೆವೆಲ್ ಬಿಸಿ. ಸೊ ಡಾರ್ಲಿಂಗ್ಸ್, ಇದೆ ನೋಡ್ತಾ ಇದ್ದೀರಾ, ಇದು ಶೇಖ್ ಜಾಯಿದ್ ರೋಡ್ ಅಂದ್ಬಿಟ್ಟು 7 ಲೇನ್ಸ್ ಇದೆ ಒಂದು ಸೈಡ್ಗೆ. ಸೊ ಆ ಸೈಡು 7 ಲೇನ್ಸು, 14 ಲೇನ್ ರೋಡ್ ಇದು. So this connects all the 7 Emirates of Arab. ಇದೊಂದೇ ರೋಡು, ಅಷ್ಟು ದೊಡ್ಡ ರೋಡ್ ಇದು. ಸೊ ಇವತ್ತು ಸ್ಯಾಟರ್ಡೆ ನೋಡಿ, ಈ ರೋಡಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ ಲೆಕ್ಕ ಹಾಕೊಳ್ಳಿ. ಇನ್ನು ನಮ್ಮ ಥರ ಇವಾಗ ನಮ್ಮ ಬೆಂಗಳೂರಲ್ಲಿರೋ ರೋಡ್ಗಳ ಥರ ಇದ್ಬಿಟ್ರೆ ಇಷ್ಟೊಂದು ಟ್ರಾಫಿಕ್ನ ಹ್ಯಾಂಡಲ್ ಮಾಡೋದು ಇಂಪಾಸಿಬಲ್ ಆಗ್ಬಿಡುತ್ತೆ. ಜೀವಗನಲ್ಲ ಬ್ರೋ ಅದು. ಸೊ ನಮ್ಮ ತಾರೇಶ್ ಬ್ರೋ ಹೇಳ್ತಾ ಇದ್ರು, ಅವಾಗ ಯಾವುದೋ ಒಂದು ಕಾರ್ ನೋಡಿದ್ವಿ, ಅದೇನೋ ಸ್ಕೈ UL ಅಂತ ಇತ್ತು. ನಾನು ಫಸ್ಟ್ ಟೈಮ್ ಬ್ರೋ ಈ ಕಾರ್ ಇದನ್ನ ನೋಡ್ತಾ ಇರೋದು ಅಂತ ಹೇಳಿದ್ರು ತಾರೇಶ್ ಅವರು. ಸೊ ಇವ್ರು ಇಷ್ಟು ವರ್ಷ ಇದ್ದೂ ದುಬೈಲಿ ಎಷ್ಟೋ ಕಾರ್ಸು ಇವ್ರಿಗೆ ಹೊಸದು. ಸೊ ಲೆಕ್ಕ ಹಾಕೊಳ್ಳಿ ಇನ್ನೆಷ್ಟು ಕಾರ್ಸ್ ಇದಾವೆ ದುಬೈಯಲ್ಲಿ ಅಂತ.
ಈಗ ಹೆಂಗೆ ಈಗ ಬೇರೆ ದೇಶದಿಂದ ಜನಗಳು ಬರ್ತಾರೆ, ಟೂರಿಸ್ಟ್ ಬರ್ತಾರಲ್ಲ, ಆ ಥರ ಕಾರ್ಗಳು ಬಂದ್ಬಿಡ್ತವೆ, ಗೊತ್ತಾಗಲ್ಲ.
ಹಾಂ,
ಇಲ್ಲಿ ತುಂಬ ಚೈನೀಸ್ ಕಾರ್ಗಳು ಬಂದು ತುಂಬ ಇದಾವೆ ಆ್ಯಕ್ಚುಲಿ.
ಚೈನೀಸ್ ಕಾರ್ಸ್ ಅಂತೂ ಎಲ್ಲದೂ ಕಾಪಿ ಹೊಡೆದ್ಬಿಟ್ಟವ್ರೆ, ಎಲ್ಲ ದೊಡ್ಡ ದೊಡ್ಡ brand.
Actually Dubai is one of the ಒಳ್ಳೆ ಮಾರ್ಕೆಟ್ ಚೈನೀಸ್ ಕಾರ್ಗಳಿಗೆ ಈಗ.
ಹಾಂ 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 ಹಾಂ.
ಯಾಕಂದರೆ ದುಬೈಲಿ
But I think these people can afford anything and everything ಅಲ್ವಾ? Why would they prefer Chinese cars?
bro, not true bro. Like see ಏನಾಗಿದೆ ಅಂತಂದರೆ, ಈ ನಾವು ಇಲ್ಲಿದ್ದಾಗ ಶೋ ಆಫ್ಗೋಸ್ಕರ ನಾವು ಏನೇನೋ ಮಾಡ್ತೀವಿ, ಹಂಗಂದು ಮಾತ್ರಕ್ಕೆ ಏನೋ ವಿಡಿಯೋ have ಮನಿ ಅಂತ ಅಂತಾರಲ್ಲ.
ಹಾಂ ಹಾಂ, ರೈಟ್ ರೈಟ್.
ಆ್ಯಕ್ಚುಲಿ ಆನೆಸ್ಟಾಗಿ
ಟನಲ್ ಲೈಟ್ಸ್ ನೋಡಿ ಡಾರ್ಲಿಂಗ್ಸ್. ಬ್ರೋ, ಈ ಮೋ ಬ್ಲಾಗ್ಸ್ ಎಲ್ಲ ಸಿಕ್ಕಿಲ್ವಾ ಯಾವತ್ತು ನಿಮಗೆ?
ಸಿಕ್ಕಿದೆ ಬ್ರೋ. ಒಂದು ಅವಾರ್ಡ್ ಫಂಕ್ಷನ್ ಆಯ್ತಲ್ಲ ನಂದು, ಅವಾಗ ಅಲ್ಲೇ ಇದ್ದ, ಅವನು ಅಲ್ಲೇ ಇದ್ದ, ಸಿಕ್ಕಿದೆ ಆ್ಯಕ್ಚುಲಿ.
ಹಾಂ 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 ಹಾಂ, ಓಕೆ.
ಅವನ ಜೊತೆ ಒಂದು ವೀಡಿಯೋ ಮಾಡಬೇಕು.
ಲಾನಾ ರೋಸ್ ಮೋ ಬ್ಲಾಗ್ಸ್.
ಅವನೊಬ್ಬನೇ ಮಾಡಲ್ಲ ಬ್ರೋ, ಲಾನಾ ರೋಸ್ ಇದ್ದೇ ಇರ್ತಾಳೆ. ಅವಳ ಹೆಸರು ಲಾನಾ ರೋಸಾ ಅವಳ ಹೆಸರು?
ಲಾನಾ ರೋಸೇ ಅವ್ರ ಅಕ್ಕ ಹೆಸರು, ಅವ್ರ ಅಕ್ಕ ಅದು ಮೋ blog ಅಕ್ಕ.
ಏ wait, Lana Rose, oh okay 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 okay.
ನೀವು Super car ಬ್ಲಾಂಡ್ ಹೇಳ್ತಾ ಇದ್ದೀರಾ ಮತ್ತೆ?
ಇಲ್ಲ ಇಲ್ಲ ಇಲ್ಲ, ಲಾನಾ ರೋಡ್ಸ್ ಅಂತ ಇನ್ನೊಬ್ಳು ಹೇಳ.
Okay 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 okay. ಹಾಂ, ಇಲ್ಲ, ನಾನು ಲಾನಾ ರೋಸ್ ರೋಸ್
ಲಾನಾ ರೋಡ್ಸ್ ಎಲ್ಲ, ಲಾನಾ ಅಂತ ಗೊತ್ತಿತ್ತು. Rose, okay, ROS Rose.
ಹಾಂ, Rose, yes.
Okay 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 fine.
ಇಲಾಂಟ್ರಾನಾ bro ಅದು?
Elantra bro, Elantra ಹೊಸದಿದೆ, ಎನ್ ಎನ್ ಅಂತ ಇದೆ ಒಂದು, ಗೊತ್ತಾ?
ಹಾಂ, ಎನ್ ಲೈನಾ? ಓಕೆ.
ಬ್ರೋ ಸೈಕಾಗಿದೆ ಬ್ರೋ ಎನ್ನದು.
ಹಾಂ, ಸೂಪರ್ ಕಾರ್ ಬ್ಲಾಂಡಿ ಮೀಟ್ ಮಾಡಿದ್ರಾ?
ಆಗಿಲ್ಲ ಬ್ರೋ ಇನ್ನು.
ಹಾಂ, ಅವ್ರ ಆಫೀಸ್ ಲಾಸ್ಟ್ ಟೈಮ್ ಏನೋ ಹೇಳಿದ್ರಲ್ಲ, ಅವ್ರ ಆಫೀಸ್ ಹತ್ರ ಹೋಗಿದ್ದೆ ಅಂತೇನೋ.
ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹೋಗಿದ್ದೆ ಬ್ರೋ, ತುಂಬ ಸಲ ಹೋಗಿದ್ದೀನಿ. ಇನ್ನು ನಾನು ಹೋಗಲ್ಲ, ಅವಳೇ ಬರ್ಬೇಕಿನ್ನ ಅಷ್ಟೇ.
ಹಾಂ, ಬರ್ಸೋಣ ಬಿಡಿ, ಇನ್ನೊಂದು ಎರಡು ಸತಿ ದುಬೈಗೆ ಬರ್ತೀನಿ ರೀ ಬ್ರೋ, ಕಬ್ಜಾ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಇಲ್ಲಿ.
ಹಾಂ.
ಈ ಸತಿ ಬಂದ್ಬಿಟ್ಟು ಸುಮಾರು ಕಲ್ತ್ಕೊಂಡೆ, ಬಟ್ ಆ್ಯಕ್ಚುಲಿ ಅದೇ ಡ್ರೈವಿಂಗಲ್ಲಿ ಇನ್ನೂ ಸ್ವಲ್ಪ I have to get used to it.
ಹ್ಞೂ Bro, said you wanna drive?
ಮಾಡೋಣವಾ? Time ಇದೆಯಾ?
ಬನ್ನಿ, ಅಲ್ಲಿಂದ ಅಲ್ಲಿಗೆ ಹೋಗೋಣ.
ಸರಿ ಸರಿ ಸರಿ. ಸೊ ನಮ್ಮ ತಾರೇಶ್ ಅವ್ರದ್ದು ಕಾರ್ ಓಡಿಸ್ ಸುಮ್ಮನೆ just get a feel of it, left hand driving ಇದು ಹೆಂಗಿರುತ್ತೆ ಪರ್ಸೆಪ್ಷನ್ ಅಂತ ನೋಡೋಕ್ಕೆ. ವಾವ್, ಇಲ್ಲಿ ತುಂಬ ತುಂಬ ಲೆಕ್ಸಸ್ ಕಾರ್ಸ್ ಇದೆಯಲ್ಲ, ಕ್ಯಾಬ್ಸ್ ಎಲ್ಲ ಆಲ್ಮೋಸ್ಟ್ ಲೆಕ್ಸಸ್ಸೇ ಇದ್ದಾವೆ.
ಲೆಕ್ಸಸ್ ಹೆಂಗೆ ಅಂತಂದರೆ, ಅದು ಕ್ಯಾಬ್ಸ್ ಅಂದರೆ ಅದು ಕ್ಯಾಬ್ಸಲ್ಲಿ ಕೂಡ ಎರಡು ಥರ ಇದೆ, ನಾರ್ಮಲ್ ಕ್ಯಾಬು ಮತ್ತು ಇನ್ನೊಂದು ಒಂಥರ ಏನೋ ಪ್ರೀಮಿಯಂ ಕ್ಯಾಬ್ಸು.
ಲೆಕ್ಸಸ್ ಎಲ್ಲ. ಹ್ಞೂ ಹಾಂ, ಕರೆಕ್ಟ್ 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 ಕರೆಕ್ಟ್.
ಪ್ರೀಮಿಯಂ ಕ್ಯಾಬ್ಸಲ್ಲಿ ಲೆಕ್ಸಸ್ ಇದೆ.
ಉರುಸ್ ನೋಡಿ, ಬ್ಲ್ಯಾಕ್ ಕಲರ್. ಇಲ್ಲೇನು ಸೂಪರ್ ಕಾರ್ಸ್ ಎಲ್ಲ ನಾರ್ಮಲ್ ಕಾರ್ಸ್ ಥರ, ಏನು ಡಿಫ್ರೆನ್ಸೇ ಇಲ್ಲ ಇಲ್ಲಿ.
ಹೌದು. ಜಾಸ್ತಿ ಏನಾಗುತ್ತೆ ಬ್ರೋ, ಜಾಸ್ತಿ ಆಗ್ಬಿಟ್ರೆ ಏನು ಬೆಲೆ ಇರಲ್ಲ ಬ್ರೋ ಅದಕ್ಕೆ.
ಹಾಂ, ಅಲ್ಲ
ಇಂಡಿಯಾದಲ್ಲಿ ಎರಡು ಮೂರು ಕಾರ್ ನೋಡ್ಕೊಂಡ್ಬಿಟ್ಟು ಅವ್ರ ಹಿಂದೆ ಹೋಗ್ತೀವಿ ನಾವು.
ಅದೇ. ಹಾಂ, ಈ ಅದೇನೆ, ಇನ್ನು 2 ಸೆಕೆಂಡ್ ಬಿಟ್ಟರೆ ತಿರ್ಗಾ ಇನ್ಯಾವುದೋ ಇನ್ನೂ ಚೆನ್ನಾಗಿರೋ ಕಾರ್ ಓಡಾಡ್ತಿರುತ್ತೆ.
ಇಲ್ಲಿ ಇಷ್ಟೊಂದು ಕಾರ್ ಇದ್ದಾಗ ಇದಿಲ್ಲ ಅಂದ್ರೆ ಇನ್ನೊಂದು ಸಿಗುತ್ತೆ ಬಿಡು ಅಂತಾರೆ. ಹಾಂ, ಅದೇ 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 ಅದೇ. ಹಾಗಾಗಿ ಇದೊಂದು ಕಾರ್ ಬಗ್ಗೆ ಅಂತಲ್ಲ, this is what I learnt actually.
ಹ್ಞೂ
ಜಾಸ್ತಿ ಇದ್ದಷ್ಟು ಬೆಲೆ ಕಡಿಮೆ ಆಗ್ಬಿಡುತ್ತೆ ಅಲ್ಲ?
ಹೌದು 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 ಹೌದು, ಖಂಡಿತ ಖಂಡಿತ ಅಂತ.
ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು ನಮಗೆ. ದೊಡ್ಡ ಲ್ಯಾಂಬೋಗಿನಿ ಹೆಂಗೆ ದುಬೈಲಿ ಒಂಥರ ಚಪ್ರಿ ಕಾರ್ ಆಗ್ಬಿಟ್ಟಿದೆ
ಹೌದಾ?
ನಿಜವಾಗ್ಲೂ. ಇಂಡಿಯಾದಲ್ಲಿ ಚಪ್ರಿ ಕಾರ್ ಅಂತ ಯಾರು ಗೊತ್ತಿಲ್ಲ, KTM ಹೆಂಗಾಗ್ಬಿಟ್ಟಿದೆಯಲ್ಲ ಆ ಥರ ಆಗ್ಬಿಟ್ಟಿದೆ.
ಹಾಂ ಹಾಂ.
ಯಾಕಂದರೆ
ಸೊ ಇದು this thing I wanted to ask you.
ಹ್ಞೂ
So there are few vloggers from India that who come here and take the cars on rent.
ಹ್ಞೂ
Probably ದುಬೈಯಿಂದ ಕಾರ್ಸ್ ತೊಗೊಂಡು ಹೋಗ್ತಾರಲ್ಲ, ಹೆಂಗೆ ಅದು ನಿಮ್ಗೆ ಗೊತ್ತಾ ಅದು ಆ ಥರ ರೂಟು ಏನು ರೂಟ್ ಅದು ಅಂತ?
ಬ್ರೋ, ಅದ್ರ ಬಗ್ಗೆ ನಾನು ಒಂದು ಹೊಸ ವೀಡಿಯೋ ಮಾಡಬೇಕು, but I tell you something.
ಹೌದಾ?
See, ಏನು ಗೊತ್ತಾ, ಅದೊಂಥರ ಬಿಸ್ನೆಸ್ ಥರ ಇದೆ ಆ್ಯಕ್ಚುಲಿ.
ಹಾಂ ಹಾಂ. ಹ್ಞೂ
ಇನ್ನೊಬ್ಬ ಯಾರೋ ಹೇಳಿದ್ದ, ಎಷ್ಟೇ ದುಡ್ಡಿದ್ರು ಕೂಡ ದುಬೈಲಿ ಬಂದು ಕಾರ್ ತೊಗೊಳಕ್ಕಾಗಲ್ಲ ನೀವು, ಇಂಡಿಯಾದಿಂದ ಕಾರ್ ತರೋಕ್ಕಾಗಲ್ಲ ಅಂತ ಯಾರೋ ಒಬ್ಬ ಯೂಟ್ಯೂಬರ್ ಹೇಳಿದ್ದ, ನೆನಪಿದೆಯಾ?
ಹ್ಞೂ
ಬಟ್ ಆ್ಯಕ್ಚುಲಿ ಫಾಲ್ಟ್ಸ್ ಅದು.
ಹ್ಞೂ
ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿಂದ ನಾನು ಇಂಡಿಯಾಗೆ ಕಾರ್ ತೊಗೊಂಡೋಗ್ಬೇಕು ಅಂತಂದರೆ ನನಗೆ ಇಲ್ಲಿನ ಒಂದು ರೆಸಿಡೆನ್ಷಿಯಲ್ ಕಾರ್ಡ್ ಇರಬೇಕು.
ಹಾಂ,
I have to be residence on this country.
okay. ಓ ಹೌದಾ? okay,
In case ನೀವು ಇಲ್ಲ ಅಂತಂದರೆ ನೀವು ಕಾಸು ಕೊಟ್ಟರೆ ನಿಮಗೆ ವೀಸಾ ಮಾಡಿಕೊಡ್ತಾರೆ.
ಮಾಡಿಸ್ಕೊಡ್ತಾರೆ, ಕರೆಕ್ಟ್. ಹಾಂ ಹಾಂ ಹಾಂ, Right.
ಆ ಥರ ರೆಸಿಡೆನ್ಸ್ ಆದಮೇಲೆ ನಾವು ಒಂದು ಕಾರ್ ತೊಗೋಬೇಕು. ನಾವು have to buy car. Car ನನ್ನ ಹೆಸರು ತೊಗೋಬೇಕು ನಾನು.
ಹಾಂ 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 ಹಾಂ,
ನನ್ನ ಹೆಸರು ತೊಗೊಂಡು ಕಾರ್ನೆಟ್ ಅಂತ ಒಂದು ಸರ್ವಿಸ್ ಇದೆ, ಕಾರ್ನೆಟ್ ಅಂತ.
ಕಾರ್ನೆಟ್, ಕರೆಕ್ಟು. ಹಾಂ
ಆ ಸರ್ವಿಸಲ್ಲಿ ಹೆಂಗೆ ಅಂತಂದರೆ, ಈಗ ಒಂದು ಕಾರ್ ಅಂದ್ಕೊಳ್ಳಿ, ಸೂಪರ್ ಅಂದ್ಕೊಳ್ಳಿ, ಟೊಯೋಟಾ ಸೂಪರ್.
ಹಾಂ.
ಅವನು ಎಷ್ಟು ತೊಗೊಂಡಿರೋದು, ಏನೊಂದು 25 ಲಕ್ಷ, 30 ಲಕ್ಷಕ್ಕೆ ತೊಗೊಂಡಿದ್ದಾನೆ ಕಾರ್. ನಾನು ಕಾರ್ನೆಟ್ಟಿಗೆ ಶಿಪ್ಪಿಂಗಿಗೆ ಅಂತ ಅಂದರೆ ಒಂದು 4 ಲಕ್ಷ ಆಗುತ್ತೆ.
ಹ್ಞೂ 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 ಓಕೆ.
ಹೋಗೋಕ್ಕೆ ಬರೋಕ್ಕೆ 3ರಿಂದ 4 ಲಕ್ಷ ಆಗುತ್ತೆ. ಡೆಪಾಸಿಟ್ ಅಂತ ಹಾಂ, ಅಂದರೆ ಹೌದೌದು, ಹೋಗೋಕೆ ಓಕೆ ಅಂತ ಬರೋಕ್ಕೆ.
ರೌಂಡ್ ವೇ ಜರ್ನಿ ಹೇಳ್ತಾ ಇದ್ದೀರಾ ನೀವು? ಓಕೆ. ಹಾಂ,
ಯಾಕಂದರೆ ಶಿಪ್ಪಲ್ಲಿ ಶಿಪ್ ಮಾಡ್ಬೇಕಲ್ವಾ, ಕಾರ್ಗೋ ಹಾಕ್ಬೇಕಲ್ವಾ.
ಕರೆಕ್ಟು. ಹಾಂ
ಅರೌಂಡ್ ಎಷ್ಟಾಗುತ್ತೆ ಅಂದರೆ 8,000 8,000 ಅಲ್ಲ, $4,000 ಏನಾಗುತ್ತೆ?
ಡಾಲರ್ಸು ಡಾಲರ್ಸಾ ದಿರಾಮ್ಸಾ?
$4,000 ಅಂದರೆ ಸರ್ ಡಾಲರ್ಸ್ ಆಗುತ್ತೆ.
ಹಾಂ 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 ಹಾಂ
$4,000 ಅಂದರೆ ಎಷ್ಟು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಟ್ ಮಾಡಿ ಆಯಿತಾ?
ಓಕೆ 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 ಹಾಂ.
ಅದು ನಮ್ಮ, that is what our responsibility ಅಷ್ಟೇ.
ಹ್ಞೂ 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 ಕಾರ್ ವ್ಯಾಲ್ಯೂ ಮೇಲೆ ಡೆಪಾಸಿಟ್.
ಮತ್ತು ಡೆಪಾಸಿಟ್ ಕೊಡ್ಬೇಕು ನಾವಿಲ್ಲಿ. ಕಾರ್ ವ್ಯಾಲ್ಯೂ ಎಷ್ಟಿರುತ್ತೆ, ಕಾರ್ ವ್ಯಾಲ್ಯೂಗೆ 50% ಡೆಪಾಸಿಟ್ ಕೊಡಬೇಕು ಇಂಡಿಯನ್ಸ್ ಆದರೆ.
ಹ್ಞೂ ಹ್ಞೂ
If are Indian, ನೀವು ಒಂದು ಕಾರ್ ತೊಗೊತೀನಿ ಅಂದರೆ ಇಂಡಿಯಾ ತೊಗೊಂಡೋಗ್ತೀರ ಕಾರ್ನೆಟ್ಟಿಂದ ಅಂತಂದರೆ 50% ಡೆಪಾಸಿಟು.
ಹ್ಞೂ ಹ್ಞೂ
ಬೇರೆ ದೇಶದವ್ರಿಗೆ ಕಡಿಮೆ. ಯಾಕಂದ್ರೆ ಇಂಡಿಯಾದವ್ರಿಗೆ ಯಾಕಂತ ಅಂದರೆ ವಾಪಸ್ ವಾಪಸ್ ತಂದು ಕೊಡಲ್ಲ ಅಂತ ಡೌಟ್ ಅವರಿಗೆ, ಅದಕ್ಕೆ 50% ಮಾಡ್ತಾರೆ.
ಹ್ಞೂ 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 ಹ್ಞೂ.
ಸೊ ಅದರ್ವೈಸ್ ಬೇರೆ ಕಂಟ್ರಿ ಕಡಿಮೆ. ಸೊ ಆ ಡೆಪಾಸಿಟ್ ಏನಿದೆಯಲ್ಲ, you have to do a cheque deposit.
ಹಾಂ, okay
ನಿಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದ್ರೂ ಕೂಡ ಜಸ್ಟ್ ಚೆಕ್ ಬರ್ದು ಕೊಡಬೇಕಷ್ಟೇ ಅವರಿಗೆ.
okay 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 okay.
ಅವ್ರು ಯಾವಾಗ ಅದನ್ನು ಇದು ಮಾಡ್ತಾರೆ ನಿಮ್ಮ ಹತ್ರ, ನೀವು ಯಾವಾಗ 6 ತಿಂಗಳ ಒಳಗಡೆ ತಂದು ಕೊಡಲ್ಲ ಅಂತ.
ನೀವು ಡಿಫಾಲ್ಟ್ ಮಾಡಿದ್ರೆ. ಕರೆಕ್ಟ್ ಕರೆಕ್ಟ್.
ಕಾರ್ನೆಟ್ ಎಲ್ಲ ಸರ್ವಿಸ್ ಬಂದು 6 ತಿಂಗಳು, 6 ತಿಂಗಳಿಗೂ ಒಂಥರ passport, it's a passport for your car where you can stay in any other country for 6 months.
ಹ್ಞೂ Right.
6 ತಿಂಗಳು ಹೋಗ್ಬಿಟ್ಟು ಈಗ ಏನಾಯಿತು, ಈಗ 20 ಲಕ್ಷ ಕಾರ್ ತೊಗೊಂಡವನು 3ರಿಂದ 4 ಲಕ್ಷ ಇದು ಕೊಟ್ಟ, ಅದಕ್ಕೆ ಶಿಪ್ಪಿಂಗ್ ಕೊಟ್ಟ, ಆಮೇಲೆ ಡೆಪಾಸಿಟ್ ಮಾಡ್ದ.
ಹ್ಞೂ ಹ್ಞೂ ಟ್ರಾನ್ಸ್ಪೋರ್ಟ್ ಓಕೆ, deposit okay.
Deposit anyway is gonna get it back, 0 ರೂಪಾಯಿ ಜಸ್ಟ್ ಚೆಕ್ ಅಷ್ಟೇ ಅದು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಏನು ಮಾಡ್ತಾರೆ, 6 ತಿಂಗಳೆಲ್ಲ ಓಡಿಸ್ಬಿಟ್ಟು ಇಂಡಿಯಾದಲ್ಲಿ he'll do content, ಯೂಟ್ಯೂಬಲ್ಲಿ ಕಾಂಟೆಂಟ್ ಮಾಡ್ಕೊಂತಾರೆ.
ಹ್ಞೂ ಹೌದು. He'll extract money from it. So that's a business for him.
You get the content from the exact.
That is pretty obvious.
Wait, there is still more.
ಹ್ಞೂ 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 ಹ್ಞೂ
He'll come back again, he'll sell that car. 20 ಲಕ್ಷದ ಕಾರ್ ತೊಗೊತಾನೆ, 6 ಲಕ್ಷಕ್ಕೆ ಹೇಳ್ತಾನೆ, ಬೇಕಾದ್ರೆ ಕಾರ್ ತೊಗೊಂಡ್ರೆ ಹೇಳ್ತಾನೆ, ನೋಡಪ್ಪ 6 ತಿಂಗಳು ಕಾರ್ ಕೊಡು, ಬೈ ಮಾಡ್ತೀನಿ ನಾನು ಬಂದು ವಾಪಸ್ ಬಂದಮೇಲೆ you buy it for ಏನೋ 20 ಲಕ್ಷ ಅಲ್ವಾ, 18 ಲಕ್ಷ ತೊಗೊ ಅಂತ ಹೇಳ್ತಾನೆ.
ಹ್ಞೂ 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 ಓ ಹ್ಞೂ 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 ಹ್ಞೂ
ಸೊ ಮತ್ತೆ ಸೆಲ್ ಮಾಡ್ತಾನೆ ಕಾರ್ನ, ಮತ್ತೆ ಬೇರೆ ಬೇರೆ ಕಾರ್ ತೊಗೊಂತಾನೆ, ಇಂಡಿಯಾ ಹೋಗ್ತಾನೆ, ಇದು ಮಾಡ್ತಾರೆ, ಏನು ಮಾಡ್ತಾರೆ, ಕಾಂಟೆಂಟ್ ಮಾಡ್ತಾರೆ.
ಗೊತ್ತಾಯ್ತು. ಹಾಂ, Correct correct correct.
So this is what happening bro.
ಅದು ಬಿಸ್ನೆಸ್ ಬ್ರೋ ಅದು.
ಅದು ನಾನು ಮಾಡೋಣ ಅನ್ಕೊಂಡಿದ್ದೀನಿ ಗೈಸ್, ಕಮೆಂಟ್ ಮಾಡಿ, I will do it.
ಏ ಬನ್ನಿ ಬನ್ನಿ, 100%.
ನಾನು ಕಾರ್ ತೊಗೊಂಬತ್ತು bro.
ನಾವು ಮಾಡ್ದೆ ಇನ್ಯಾರು ಮಾಡ್ಬೇಕು ಹೇಳಿ?
ಓಕೆ, ನಾವು you drive from here. ಇದೇ ಒಂದು ಹೋಟೆಲು, ಒಂದು ರೌಂಡ್ ಹಿಂಗೆ ಬರೋಣ. ಹಾಂ,
ನಾನು ರೆಕಾರ್ಡಿಂಗಲ್ಲ ಇದೆ. ಯಾವ್ದು ಹೋಟೆಲ್ ಇದೆನಾ? ಇಲ್ಲೇನಾ ಇರೋದು?
ಹಿಂದೆ ಹೋಯ್ತು.
ನಾವು ಬ್ಯಾಕ್ ಸೈಡ್ ಇದೀವಿ.